ಎಲ್ರಿಗೂ ನಮಸ್ಕಾರ, ವಿಡ್ಸ್ ಕುಕ್ಕಿಂಗ್ಗೆ ನಿಮಗೆಲ್ಲ ಸ್ವಾಗತ. ನಾನು ಇವತ್ತಿನ ರೆಸಿಪಿ ಬಸಳೆಯ ಗಸಿ, ಇಲ್ಲಾಂದರೆ ಬಸಳೆಯ ಸಾರು ಅಂತ ಕೂಡ ಹೇಳ್ಬಹುದು. ಮನೆಯಲ್ಲೇ ಫ್ಲವರ್ ಪಾಟಲ್ಲಿ ಬೆಳೆದ ಬಸಳೆಯಿಂದ ನಾನಿವತ್ತು ಬಸಳೆಯ ಗಸಿ ಮಾಡ್ತಾ ಇದ್ದೇನೆ. ಈಗ ಇದನ್ನು ಕಟ್ ಮಾಡುವ. ಎಲ್ಲ ಬಸಳೆನ ನಾನು ಕಟ್ ಮಾಡ್ತಾ ಇದ್ದೇನೆ. ನೋಡಿ, ಇಷ್ಟು ಬಸಳೆ ಸಿಕ್ಕಿತು. ಈಗ ಇದನ್ನು ಪಲ್ಯ ಮಾಡುವ. ಈಗ ಇದನ್ನು ಸೊಪ್ಪು ಬೇರೆ ಮಾಡಿ ಕಟ್ ಮಾಡುವ. ಮೊದಲಿಗೆ ಇದರ ದಂಡನ್ನು ಉದ್ದ ಉದ್ದಾಗಿ ಹೀಗೆ ಕಟ್ ಮಾಡುವ. ನಂತರ ಎಲ್ಲ ಸೊಪ್ಪನ್ನು ಕೂಡ ಕಟ್ ಮಾಡಿ ಇಡುವ. ಕಟ್ ಮಾಡಿ ಆದ ನಂತರ ಎಲ್ಲನ ನೀರಲ್ಲಿ ಚೆನ್ನಾಗಿ ತೊಳೆದು ಇಡ್ತೇನೆ. ನಾನಿಲ್ಲಿ ಬಸಳೆಗೆ ಏನೆಲ್ಲ ಮಿಕ್ಸ್ ಹಾಕ್ತೇನೆ ನೋಡಿ. ಹಲಸಿನ ಬೀಜ, ಮೊಳಕೆ ಬಂದ ಹೆಸರು ಕಾಳು, ಹಾಗೆಯೇ ಬದನೆಕಾಯಿ. ಇದನ್ನು ಕಟ್ ಮಾಡುವ. ಇದನ್ನು ಕಟ್ ಮಾಡಿ ನೀರಲ್ಲಿ ಹಾಕಿ ಇಡಬೇಕು. ನೋಡಿ, ಎಲ್ಲ ರೆಡಿ ಆಯಿತು. ಈಗ ಇದಕ್ಕೆ ಮಸಾಲೆ ರೆಡಿ ಮಾಡುವ. 2 ದೊಡ್ಡ ಚಮಚ ಕೊತ್ತಂಬರಿ ಬೀಜ, 1 ದೊಡ್ಡ ಚಮಚ ಜೀರಿಗೆ, 1/4 ಚಿಕ್ಕ ಚಮಚ ಸಾಸಿವೆ, ಹಾಗೆಯೇ 6-7 ಕೆಂಪು ಮೆಣಸು. ಇದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡುವ. ಈಗ ಇದು ಆಯಿತು, ಇದನ್ನು ತೆಗಿತಿದ್ದೇನೆ. ನಾನಿಲ್ಲಿ ಮಣ್ಣಿನ ಪಾತ್ರೆಗೆ ಮೊದಲಿಗೆ ಹಲಸಿನ ಬೀಜನ ಹಾಕಿ ಬೇಯಿಸ್ತೇನೆ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕುವ, ಸ್ವಲ್ಪ ಉಪ್ಪು. ಈಗ ಇದಕ್ಕೆ ಮುಚ್ಚಳ ಇಟ್ಟು ಇದನ್ನು ಬೇಯಿಸಬೇಕು. ಹಲಸಿನ ಬೀಜ ಬೇಯಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ, ಅದಕ್ಕೆ ಮೊದಲಿಗೆ ಇಟ್ಟಿದ್ದೇನೆ. ಈಗ ಮಿಕ್ಸಿ ಜಾರ್ಗೆ ಎಲ್ಲ ಮಸಾಲೆನ ಹಾಕುವ. ರೋಸ್ಟ್ ಮಾಡಿಟ್ಟಂಥ ಮಸಾಲೆ, ಒಂದು 5-6 ಬೆಳ್ಳುಳ್ಳಿ, ಒಂದು ನೀರುಳ್ಳಿ ಸಣ್ಣದು, ಒಂದು ದೊಡ್ಡ ಬೌಲಲ್ಲಿ ತೆಂಗಿನಕಾಯಿನ ಯೂಸ್ ಮಾಡಿದೆ, ಇದಕ್ಕೆ ತೆಂಗಿನಕಾಯಿ ಜಾಸ್ತಿ, ಸ್ವಲ್ಪ ಅರಶಿನ ಪುಡಿ, ಒಂದು ದೊಡ್ಡ ಚಮಚದಲ್ಲಿ ಹಸಿ ಸಾಸಿವೆಯನ್ನು ಹಾಕ್ತಾ ಇದ್ದೇನೆ. ಇದು ಯಾಕಂದರೆ ಬಸಳೆ ಗ್ಯಾಸ್ ಅಂತ ಹೇಳ್ತಾರೆ, ಅದಕ್ಕೆ ಇದು ಒಳ್ಳೆಯದು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ರುಬ್ಕೋಬೇಕು. ಈಗ ಇಲ್ಲಿ ಹಲಸಿನ ಬೀಜ ಚೆನ್ನಾಗಿ ಬೆಂದಿದೆ.
ಈಗ ಇದಕ್ಕೆ ಬಸಳೆ ಸೊಪ್ಪನ್ನು ಹಾಕುವ. ಮೊಳಕೆ ಬಂದ ಹೆಸರು ಕಾಳು ಹಾಗೆಯೇ ಬದನೆಕಾಯಿ ಬೇಯಲಿಕ್ಕೆ ಸ್ವಲ್ಪ ನೀರನ್ನು ಯೂಸ್ ಮಾಡ್ತಾ ಇದ್ದೇನೆ ಇಲ್ಲಿ. ಈಗ ಇದಕ್ಕೆ ಮುಚ್ಚಳ ಇಟ್ಟು ಇದನ್ನು ಚೆನ್ನಾಗಿ ಬೇಯಿಸಬೇಕು. ನೋಡಿ, ಒಂದು ಕುದಿ ಬಂದ ನಂತರ ಇದನ್ನು ಒಮ್ಮೆ ಮಿಕ್ಸ್ ಮಾಡುವ. ಹೀಗೆ ಸರಿ ಕುದಿ ಬಂದ ನಂತರ ಇದನ್ನು ಹೀಗೆ ಮಿಕ್ಸ್ ಮಾಡಿ ಇದಕ್ಕೆ ಉಪ್ಪು, ಹುಣಸೆ ಹುಳಿಯ ರಸ ಹಾಗೆ ಒಂದು ಟೊಮೆಟೊನ ಕಟ್ ಮಾಡಿ ಸೇರಿಸ್ತಾ ಇದ್ದೇನೆ. ಇದನ್ನು ಸರಿ ಕುದಿ ಬಂದ ನಂತರ ಇದನ್ನು ಸೇರಿಸಬೇಕು, ಇಲ್ಲಾಂದರೆ ಬಸಳೆಯ ದಂಡು ಬೇಯುವುದಿಲ್ಲ. ಈಗ ಮುಚ್ಚಳ ಇಟ್ಟು ಇದನ್ನು ಸರಿಯಾಗಿ ಬೇಯಿಸುವ. ಈಗ ಇದು ಬೇಯ್ತಾ ಬಂತು. ಕೆಲವೊಂದು ಜಾತಿಯ ಬಸಳೆ ಬೇಗ ಬೇಯುವುದಿಲ್ಲ, ಅದನ್ನು ಕುಕ್ಕರಲ್ಲಿ ಹಾಕಿ ಬೇಯಿಸಬೇಕು. ಈಗ ಇದಕ್ಕೆ ಗ್ರೈಂಡ್ ಮಾಡಿದಂಥ ಮಸಾಲೆನ ಸೇರಿಸ್ತಾ ಇದ್ದೇನೆ. ನೀರನ್ನು ನೋಡಿಕೊಂಡು ಆ್ಯಡ್ ಮಾಡಬೇಕು. ಮೊದಲಿಗೆ ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡುವ. ಸ್ವಲ್ಪ ನೀರನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಇಷ್ಟು ಕನ್ಸಿಸ್ಟೆನ್ಸಿ ಸಾಕು. ಈಗ ನಾನಿಲ್ಲಿ ಪುನಃ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಉಪ್ಪು ಸ್ವಲ್ಪ ಕಡಿಮೆ ಅನ್ನಿಸ್ತು ನನಗೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಇಡುವ. ನೋಡಿ, ಇದರಲ್ಲಿ ಚೆನ್ನಾಗಿ ಕುದಿ ಬಂತು. ಬಸಳೆಯ ರಸ ರೆಡಿ ಆಯಿತು. ಒಮ್ಮೆ ಮಿಕ್ಸ್ ಮಾಡುವ. ನೋಡಿ, ಎಲ್ಲನೂ ಚೆನ್ನಾಗಿ ಬೆಂದಿದೆ. ಟೇಸ್ಟಿ ಬಸಳೆಯ ಗಸಿ ರೆಡಿ ಆಯಿತು. ಈಗ ಗ್ಯಾಸ್ ಆಫ್ ಮಾಡುವ. ಬಸಳೆಯ ಗಸಿ ತುಂಬ ಟೇಸ್ಟಾಗಿರ್ತದೆ ತಿನ್ನಲಿಕ್ಕೆ. ಬಾಯ್ಲ್ಡ್ ರೈಸ್ನೊಟ್ಟಿಗೆ ಬಸಳೆಯ ಗಸಿ ಹಾಗೆಯೇ ಫಿಶ್ ಫ್ರೈ ಇಲ್ಲಾಂದರೆ ಆಮ್ಲೆಟ್ ಇದ್ದರೆ ಒಂದು ಒಳ್ಳೆಯ ಊಟ, ತುಂಬ ಟೇಸ್ಟ್ ಆಗ್ತದೆ ಇದು. ಇದು ಒಳ್ಳೆಯ ಕಾಂಬಿನೇಷನ್. ನನ್ನ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.